ಅತ್ಯಂತ ರುಚಿಕರ ಎನ್ನಿಸುವ ಸೋರೆಕಾಯಿ ರೊಟ್ಟಿಯನ್ನು ಹೇಗೆ ಮಾಡೋದು ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. Sreeman's Kitchenಗೆ ಸ್ವಾಗತ. ನಾನು ಮಾನಸ. ಸೋರೆಕಾಯಿ ರೊಟ್ಟಿ ಮಾಡೋಕ್ಕೆ ಮೊದಲು ನಾನು ಒಂದು ಸೋರೆಕಾಯಿನ ತಗೊಂಡು ಅದನ್ನು ತೊಳೆದು ಅದನ್ನು ಈ ಥರ ಮಧ್ಯದಲ್ಲಿ ಕಟ್ಟು ಮಾಡಿಕೊಂಡು ಅದರ ಹೊರಗಿನ ಸಿಪ್ಪೆಯನ್ನು ಮೊದಲು ಈ ಥರ ತೆಗೆದು ಇಟ್ಕೊತಿದ್ದೀನಿ. ನೋಡಿ, ಈಗ ಈ ಸಿಪ್ಪೆಯನ್ನು ತೆಗೆದು ಆಗಿದೆ. ಈ ಸಿಪ್ಪೆಯಿಂದ ಒಂದೊಳ್ಳೆ ಚಟ್ನಿ ಮಾಡೋದು ಹೇಗೆ ಅಂತ ನಾಳೆಯ ನನ್ನ ರೆಸಿಪಿಯಲ್ಲಿ ಹೇಳ್ತಾ ಇದ್ದೀನಿ. ಈಗ ಇದನ್ನು ತುರಿದು ಇಟ್ಕೋಬೇಕು. ಈ ಥರ ತುರಿದ ಮೇಲೆ ಇದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಅರ್ಧ ಬೌಲು ಸಣ್ಣ ಹೆಚ್ಚಿದ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವು ಇವೆರಡನ್ನು ಕೂಡ ಸಣ್ಣ ಹೆಚ್ಚಿ ಇದಕ್ಕೆ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಒಂದು ಚಮಚ ಜೀರಿಗೆಯನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಲಸಬೇಕು. ಈ ಥರ ಕಲಸುವಾಗಲೇ ಈ ಸೋರೆಕಾಯಿ ನೀರು ಬಿಡೋಕ್ಕೆ ಶುರು ಆಗುತ್ತೆ. ಈಗ ಇದಕ್ಕೆ ಒಟ್ಟು 5 ಬೌಲು ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಹಾಕಿದ್ದೀನಿ. ಇಷ್ಟು ಹಿಟ್ಟಿಂದ ಸುಮಾರು 10ರಿಂದ 12 ರೊಟ್ಟಿಯನ್ನು ನಾವು ಮಾಡ್ಕೊಬೋದು. ಈಗ ಈ ಹಿಟ್ಟಿಗೆ ನಾನಿಲ್ಲಿ ಬಿಸಿ ನೀರು ಹಾಕಿ ಕಲಿಸ್ತಾ ಇದ್ದೀನಿ. ಈ ಥರ ಬಿಸಿ ನೀರು ಹಾಕಿ ಕಲಸಿದರೆ ರೊಟ್ಟಿ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ಈಗ ಇದನ್ನು ಕಲಸಿ ಆಗಿದೆ. ಒಂದು ಬಾಳೆ ಎಲೆ ಅಥವಾ ಅಂಗಡಿಯಲ್ಲಿ ಸಿಗುವ ಇಂಥ ಶೀಟಿಗೆ ಮೊದಲು ಎಣ್ಣೆಯನ್ನು ಸವರಿ ಅದಕ್ಕೆ ಕಲಸಿದ ಅಕ್ಕಿ ಹಿಟ್ಟನ್ನು ಉಂಡೆಯನ್ನಾಗಿ ಮಾಡಿಕೊಂಡು ಈ ರೊಟ್ಟಿಯನ್ನು ತೆಳುವಾಗಿ ನಾನಿಲ್ಲಿ ತಟ್ಟುತ್ತಾ ಇದ್ದೀನಿ. ಇದನ್ನು ತುಂಬ ತೆಳುವಾಗಿ ತಟ್ಟು ಮಾಡಿದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಇದನ್ನು ತಟ್ಟಿ ಆಗಿದೆ. ಮಧ್ಯದಲ್ಲಿ ಎಣ್ಣೆ ಹಾಕಲು ಒಂದು 4ರಿಂದ 5 ತೂತುಗಳನ್ನು ಕೂಡ ಇಲ್ಲಿ ಮಾಡಿದ್ದೀನಿ. ಈಗ ಕಾವಲಿ ಕಾದ ಮೇಲೆ ಅದಕ್ಕೆ ಎಣ್ಣೆಯನ್ನು ಸವರ್ತಾ ಇದ್ದೀನಿ. ಎಣ್ಣೆ ಸವರೋಕ್ಕೆ ಈ ಹೀರೆಕಾಯಿ ಚೊಟ್ಟನ್ನು ಬೇಕಾದರೂ ನಾವು ಉಪಯೋಗ ಮಾಡ್ಕೊಬೋದು. ಈಗ ತಟ್ಟಿದ ರೊಟ್ಟಿಯನ್ನು ಕಾವಲಿಗೆ ಹಾಕಿ ಇದಕ್ಕೆ ಒಂದು ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಈಗ ಈ ರೊಟ್ಟಿ ಒಂದು ಕಡೆ ಬೆಂದ ಮೇಲೆ ನಿಧಾನಕ್ಕೆ ಎತ್ತಿ ಇನ್ನೊಂದು ಕಡೆ ಬೇಯಲು ಹಾಕ್ತಾ ಇದ್ದೀನಿ. ಈಗ ಈ ರೊಟ್ಟಿ ಎರಡೂ ಕಡೆ ಬೆಂದು ಆಗಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊತಿದ್ದೀನಿ. ಅತ್ಯಂತ ರುಚಿಕರ ಆಗಿರುವ ಈ ರೊಟ್ಟಿ ಬೆಳಗಿನ ಉಪಹಾರಕ್ಕೆ ಹೇಳಿ ಮಾಡಿಸಿದ ಹಾಗಿರುತ್ತೆ. ತಿನ್ನೋಕೆ ಕೂಡ ಭಾಳ ಅಂದರೆ ಭಾಳ ಟೇಸ್ಟ್ ಆಗಿರುತ್ತೆ. ಈ ರೊಟ್ಟಿಗೆ ಸೋರೆಕಾಯಿ ಸಿಪ್ಪೆಯ ಚಟ್ನಿ ಮಾಡಿ ನಾನಿಲ್ಲಿ ಇಟ್ಟಿದ್ದೀನಿ. ಇದರ ರೆಸಿಪಿಯನ್ನು ನಾಳೆ ನನ್ನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ರೊಟ್ಟಿಯನ್ನು ನೀವು ಮನೇಲಿ ಮಾಡಿ. ಮುಂದಿನ ಅಡುಗೆಯಲ್ಲಿ ಇದೇ ಅಡುಗೆ ಕೋಣೆಯಲ್ಲಿ ಸಿಗೋಣ. Take care.